ಗಂಡಂದಿರು ನೀವು ಕೆಲಸದ ನಿಮಿತ್ತ ಹೊರಗೆ ಹೋಗುವಾಗ ಹೆಂಡತಿಯ ಈ ಒಂದು ಭಾಗವನ್ನು ಸ್ಪರ್ಶ ಮಾಡಿ ಮನೆಯಿಂದ ಹೊರಟರೆ ಖಂಡಿತವಾಗಿಯೂ ಅದೃಷ್ಟವಂತರಾಗುತ್ತೀರಿ. ಹಣಕಾಸಿನ ಸಮಸ್ಯೆಗಳು ಕಳೆಯುತ್ತದೆ, ಶ್ರೀಮಂತರಾಗುತ್ತೀರಿ ಮತ್ತು ಅಂದುಕೊಂಡ ಯಾವುದೇ ಕಾರ್ಯವಾದರೂ ಕೂಡ ಅತ್ಯಂತ ಅಷ್ಟೈಶ್ವರ್ಯದಿಂದ ಯಶಸ್ವಿಯಾಗುವ ಸಾಧ್ಯತೆ ಇರುತ್ತದೆ. ಹೆಂಡತಿಯ ಯಾವ ಒಂದು ಭಾಗವನ್ನು ಸ್ಪರ್ಶ ಮಾಡಿ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಚ್ ಮಾಡಿ. ನಾವು ನೀಡುವಂತಹ ಪ್ರತಿಯೊಂದು ಪರಿಹಾರದ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಶೇಷಗಿರಿ ಭಟ್ ಗುರುಗಳಿಗೆ ಇವತ್ತೇ ಕರೆ ಮಾಡಿ ಸಂಪರ್ಕಿಸಿ. ಖಂಡಿತವಾಗಿಯೂ ನಿಮ್ಮ ಎಲ್ಲ ಸಮಸ್ಯೆಗೂ ಅತಿ ಶೀಘ್ರದಲ್ಲೇ ಪರಿಹಾರವನ್ನು ನೀಡ್ತಾರೆ. ಇನ್ನು ವಿಚಾರದಲ್ಲಿ ನಾವು ತಿಳಿಸಿರುವ ಹಾಗೆ ಯಾವುದೇ ಒಂದು ಕಾರ್ಯಗಳು ಯಶಸ್ವಿಯಾಗಬೇಕು ಅನ್ನುವುದಾದರೆ ಮಡದಿಯ ಕೈಗುಣವೇ ಆಗಿರುತ್ತೆ. ಅಂತ ಹಾಗೆ ನೀವು ಯಾವುದಾದರೂ ಒಂದು ಕೆಲಸಕ್ಕೆ ಹೋಗಬೇಕು, ಕೆಲಸ ಯಶಸ್ವಿಯಾಗಬೇಕು, ಅಂದುಕೊಂಡ ಕಾರ್ಯಗಳು ನೆರವೇರಬೇಕು ಅನ್ನುವುದಾದರೆ ಮನೆಯಿಂದ ಹೊರಗೆ ಹೋಗುವ ಮೊದಲು ನಿಮ್ಮ ಹೆಂಡತಿಯನ್ನು ನಗುತ್ತಾ ಚೆನ್ನಾಗಿ ಮಾತನಾಡಿಸಬೇಕು. ಅವರಿಗೆ ಅವಶ್ಯಕತೆ ಇರುವ ವಸ್ತುಗಳು ಅವರು ಕೇಳದೇ ಇದ್ದರೂ ಕೂಡ ನೀವೇ ಅವರಿಗೆ ತಂದುಕೊಡಬೇಕು. ಮನೆಯಲ್ಲಿ ಅನ್ಯೋನ್ಯತೆ ಮನೋಭಾವಗಳು ದೊಡ್ಡದಾಗಿ ಬೆಳೆಯುತ್ತದೆ. ಕೆಲವು ಬಾರಿ ಹಣಕಾಸಿನ ಸಮಸ್ಯೆ ಇದ್ದಾಗ, ಸಾಲದ ಸಮಸ್ಯೆಗಳಿದ್ದಾಗ, ಅನಾರೋಗ್ಯದ ಸಮಸ್ಯೆಗಳಿದ್ದಾಗ, ಮನೆಯಲ್ಲಿ ವಿಪರೀತ ಜಗಳಗಳಾಗುತ್ತಿದ್ದರೆ, ಮಾನಸಿಕವಾಗಿ ನೆಮ್ಮದಿಯನ್ನು ಹಾಳು ಮಾಡಿಕೊಂಡಿದ್ದಾಗ ಈ ಎಲ್ಲ ಸಮಸ್ಯೆಗೂ ಪರಿಹಾರ ಆಗಬೇಕು ಅನ್ನುವುದಾದರೆ ಗಂಡ ಹೆಂಡತಿ ಮೊದಲು ಅನ್ಯೋನ್ಯತೆಯಿಂದ ಚೆನ್ನಾಗಿರಬೇಕು. ಎಲ್ಲ ಕೆಲಸಗಳು ತಾನಾಗಿ ನೆರವೇರುತ್ತೆ. ಗಂಡಂದಿರು ಮನೆಯಿಂದ ಹೊರಗೆ ಹೋಗುವಾಗ ಹೆಂಡತಿಯ ಈ ಒಂದು ಭಾಗವನ್ನು ಸ್ಪರ್ಶ ಮಾಡಿ ಇದನ್ನು ಕೇಳಿ ಹೋಗಬೇಕು. ಅದೇನು ಅಂದರೆ, ಹೆಂಡತಿಯ ಹತ್ತಿರ ಕರೆದು ಆಕೆಯ ಹಣೆಯಿಂದ ತಲೆಯ ಕೂದಲನ್ನು ಸವರುತ್ತಾ ಕತ್ತಿನ ಹಿಂಭಾಗದವರೆಗೂ ನಿಮ್ಮ ಬೆರಳನ್ನು ಆಡಿಸಿ ಆಕೆಯ ಮುಂದೆ ನಾನು ಹೋಗುವ ಕೆಲಸದಲ್ಲಿ ಯಶಸ್ವಿ ಆಗುತ್ತಾ ಅಂತ ಒಂದು ಬಾರಿ ಆಕೆಯನ್ನು ನಗುತ್ತಾ ಮುಗುಳು ನಗೆಯಿಂದ ಕೇಳಬೇಕು. ಆಗ ನಿಮ್ಮ ಹೆಂಡತಿ ಖಂಡಿತವಾಗಿಯೂ ಆಗತ್ತೆ, ಹೋಗಿದ್ದು ಬನ್ನಿ ಅಂತ ಅವರು ಕೂಡ ಹೇಳುತ್ತಾರೆ. ಈ ರೀತಿ ಕೇಳಿ ಹೋದಾಗ ನಿಮ್ಮ ಕೆಲಸದಲ್ಲಿ ಯಶಸ್ವಿಯಾಗುತ್ತೆ. ಅಂದುಕೊಂಡ ಕೆಲವು ಕೆಲಸಗಳು ಯಶಸ್ವಿಯಾಗಬೇಕು. ಯಾವುದಾದ್ರೂ ಒಂದು ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಇವತ್ತೇ ಸಂಪರ್ಕಿಸಿ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.